ಕೇಸನ್ನ ಭೇದಿಸಿದ್ದೀವಿ. ಅದರಲ್ಲಿ ಒಂದು ಬಂದ್ಬಿಟ್ಟು ಸರ್ವೆಂಟ್ ಥೆಫ್ಟ್, ಇನ್ನ ಆ, ಆರು ಎಚ್ ಬಿ ಟಿ ಆಗಿತ್ತು. ಆಮೇಲೆ ಒಂದು ಆ, ನಮ್ಮಲ್ಲಿ ಅಟೆಂಪ್ಟ್ ಆಗಿತ್ತು. ಇಷ್ಟು ಒಂದು ಕೇಸನ್ನ ನಾವು ಪತ್ತೆ ಹಚ್ಚಿದೀವಿ. ಆ, ಈ ಇದರಲ್ಲಿ ಒಂದು ಕೇಸು ಸರ್ವೆಂಟ್ ಥೆಫ್ಟ್ ಏನಾಗಿತ್ತು, ಅವರು ಅಲ್ಲೇ ತಗೊಂಡು ಕೋಲ್ಕತ್ತಾ ಕಡೆ ಎಲ್ಲ ಮೂವ್ಮೆಂಟ್ ಆಗ್ಬಿಟ್ಟಿದ್ರು. ಆ, ಸುಮಾರು ನಲವತ್ತು ಲಕ್ಷ ವರ್ತ್ ಪ್ರಾಪರ್ಟಿಯನ್ನ ಅದು ನಮ್ಮಲ್ಲಿ ಇಂಪೀರಿಯಲ್ ಅಂತ ಒಂದು ಸೊಸೈಟಿ ಇದೆ. ಆ ಸೊಸೈಟಿಯಲ್ಲಿ ಇರುವಂತಹ ಒಬ್ಬ ಕೆಲಸಗಾರನೇ ಈ ಒಂದು ಆ, ಮನೆಯ ಗ್ಲಾಸ್ ಅನ್ನೆಲ್ಲ ಮುರಿದ್ಬಿಟ್ಟು ಅಲ್ಲಿ ಅವನು ಒಂದು ಸೃಷ್ಟಿ ಮಾಡಿ, ಅಂದ್ರೆ ಬೇರೆಯವ್ರು ಯಾರೋ ಮಾಡಿದ್ದಾರೆ ಅಂತ ಒಂದು ಸೀನನ್ನ ಕ್ರಿಯೇಟ್ ಮಾಡಿ ಅವನು ನಂತರ ಅವನು ಅಲ್ಲಿಂದ ಪರಾರಿ ಆಗಿದ್ದ. ಅವನು ಅಲ್ಲಿಂದ ಅವ್ರು ಇನ್ನೊಬ್ರಿಗೆ ಕೊಟ್ಬಿಟ್ಟು, ಅವ್ರ ಹೆಂಡತಿಗೆ ಕೊಟ್ಬಿಟ್ಟು ಅಲ್ಲಿಂದ ಅವ್ರು ಪರಿಹಾರ ಪರಾರಿ ಮಾಡಿಸಿದ್ರು. ಆ ಇದನ್ನ ಬೆನ್ನತ್ತಿದ್ದ ನಮ್ಮ ಆ, ಮಾಲೂರು ತಂಡ ಅವರ ಎಲ್ಲಿದ್ರು ಅವರು ಕೋಲ್ಕತ್ತಾಗೆ ಹೋಗ್ಬಿಟ್ಟು ಅಲ್ಲಿ ಇಂಟ್ಯಾಕ್ಟ್ ರಿಕವರಿಯನ್ನ ಮಾಡ್ಕೊಂಡಿದ್ದಾರೆ. ಸುಮಾರು ಎರಡ್ನೂರ ಎಪ್ಪತ್ತೆರಡು ಗ್ರಾಮ್ ಚಿನ್ನ ಮತ್ತೆ ಆರ್ನೂರ ನಲ್ವತ್ತು ಗ್ರಾಮ್ ಬೆಳ್ಳಿ, ಇದೆಲ್ಲ ಮೊತ್ತ ಬಂದ್ಬಿಟ್ಟು ಒಂದು ನಲ್ವತ್ತು ಲಕ್ಷ ರೂಪಾಯಿ ಆ, ಬೆಲೆ ಬಾಳುವ ಒಂದು ವಸ್ತುವನ್ನ ಅವರು ರಿಕವರಿ ಮಾಡ್ಕೊಂಡು ಬಂದಿದ್ದಾರೆ. ಇವನು ಹೆಸರು ಈ ಒಂದು ಬಂದ್ಬಿಟ್ಟು ಆ, ಆ ಹೆಸರು ಸ್ವಲ್ಪ ವಿಭಿನ್ನವಾಗಿರೋದ್ರಿಂದ ಅರ್ಥ ಮಾಡ್ಕೊಂಡು ಸ್ವಲ್ಪ ಟೈಮ್ ಆಯ್ತು. ಅವನು ಉಚ್ದೀರ್ ಶೇಖ್ ಅಂತ. ಅವನು ಇಲ್ಲಿ ಇಂಪೀರಿಯಲ್ ಅಲ್ಲೇ ಕೆಲಸ ಮಾಡೋದಕ್ಕೆ ಬಂದು ಈ ತರ ಒಂದು ಆ, ಕೃತ್ಯವನ್ನ ಮಾಡಿ ಅಲ್ಲಿಂದ ಹೋಗಿದ್ದಾನೆ. ಈ ಒಂದು ಕೇಸಲ್ಲಿ ನಮ್ಮ ಮಾಲೂರು ಸಿಬ್ಬಂದಿಯವರು ಒಂದು ಉನ್ನತವಾದ ಕೆಲಸವನ್ನು ಮಾಡಿದ್ದಾರೆ. ಇದರ ಜೊತೆಗೆ ನಮ್ಮಲ್ಲಿ ಈ ಮನೆಗಳ್ಳತನ ಮನೆಗಳ್ಳತನ ಸರಗಳ್ಳತನ ಹಾಗೂ ಅಟೆನ್ಷನ್ ಡೈವರ್ಷನ್ ಈ ಎಲ್ಲಾ ರೀತಿಯ ಕೇಸಸ್ ಅಲ್ಲಿ ಬೇಕಾದ ಎಂಟು ಕೇಸಲ್ಲಿ ಬೇಕಾದಿದ್ದಂತಹ ಒಬ್ಬ ಆರೋಪಿಯನ್ನ ನಾವು ಬಂಧನ ಮಾಡಿದ್ದೀವಿ. ಆ, ಇವನು ಉಮಾಶಂಕರ್ ಅಂತ. ಇವನು ಮೂಲತಃ ಬಂದ್ಬಿಟ್ಟು ಅವನು ಕೊಯಮತ್ತೂರು, is from Coimbatore. ಅವನು ಆಪರೇಟ್ ಮಾಡ್ತಾ ಇದ್ದಿದ್ದು ಜಾಸ್ತಿ ಕೇರಳ, ಸೇಲಂ ಅಲ್ಲಿ ಆಪರೇಟ್ ಮಾಡ್ತಾ ಇದ್ದ. ಆದ್ರೆ ಇಲ್ಲಿ ಅವನು ಟ್ರೈನ್ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಆಪರೇಟ್ ಮಾಡ್ಬಿಟ್ಟು ವಾಪಸ್ ಹೋಗ್ಬಿಡೋನು. ಸೊ ಕೆಲವು ಬರ್ತಾ ಕೆಲವು ಸತಿ ಟ್ರೈನ್ ಅಲ್ಲಿ ಬರೋನು, ವಾಪಸ್ ಹೋಗ್ತಾ ಬಸ್ಸಲ್ಲಿ ಹೋಗೋನು, ಇಲ್ಲ ಬಸ್ಸಲ್ಲಿ ಬರೋನು, ವಾಪಸ್ಸು ಟ್ರೈನ್ ಅಲ್ಲಿ ಹೋಗೋನು. ಈ ರೀತಿ ಅವನು ಎಲ್ಲಿ ಅವನು ಡ್ರೈವರ್ ಕೆಲಸ ಮಾಡ್ತಾ ಇದ್ದ, ಅವನು ಯಾವ ಊರಿಗೆ ಅವನು ಬರ್ತಾನೋ ಬಂದು ಅಲ್ಲೆಲ್ಲ ವಾಚ್ ಮಾಡ್ಕೊಂಡು ಬೇರೆಯವರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಥವಾ ಬೇರೆಯವರು ಸೈಟ್ ಸೀಯಿಂಗ್ ಮಾಡ್ಬೇಕಾದ್ರೆ ಆ ನೈಟ್ ಏನಾದ್ರು ಅವನಿಗೆ ರೆಸ್ಟ್ ಗೆ ಇದ್ದಾಗ ಇವನು ಹೋಗ್ಬಿಟ್ಟು ಅಲ್ಲಿ ಆ ಕೆಲಸವನ್ನ ಮುಗಿಸ್ಕೊಂಡು ನಂತರ ಆ, ವಾಪಸ್ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದ ಅವನು. ಇಲ್ಲ, ಅವನು ಇನ್ನೊಬ್ಬನಿಗೆ ಡ್ರೈವರ್ಗೆ ಹತ್ಸ್ಬಿಟ್ಟು ಅವನು ಟ್ರೈನ್ ಹತ್ಕೊಂಡು ಹೋಗ್ತಾ ಇದ್ದ. ಸೊ ಈ ರೀತಿ ಅವನು ಅಂತಾರಾಜ್ಯ ಆ, ಆ, ಕಳ್ಳ ಆಗಿದ್ದು, ಇವನು ಸುಮಾರು ಹಲವಾರು ಸ್ಟೇಷನ್ಗಳಲ್ಲಿ ಒಂದು ಕೇಸಸ್ ಇದೆ. ನಮ್ಮ ಒಂದು ಮಾಲೂರು ಮಾಸ್ತಿ ಭಾಗದಲ್ಲೇನೆ ಒಂದು ಸುಮಾರು ಒಂದು ಎಂಟು ಕೇಸಲ್ಲಿ ಬೇಕಾಗಿದ್ದವನ್ನ ನಮ್ಮ ಕಡೆಯಿಂದ ಆ, ನೂರ ಎಪ್ಪತ್ತು ಗ್ರಾಮ್ ಚಿನ್ನವನ್ನ ಅವರು ರಿಕವರಿ ಮಾಡಿ ನಗದು ಲಕ್ಷ ಇಪ್ಪತ್ತೊಂದು ಲಕ್ಷ ಆ, ನಗದನ್ನ ಅವರು ವಶಕ್ಕೆ ತಗೊಂಡಿದ್ದಾರೆ. ಸೊ ಈ ಒಂದು ಟೀಮ್ ಕೂಡ ನಮ್ಮಲ್ಲಿ ಮಾಲೂರು ಮಾಸ್ತಿಯಲ್ಲಿ ಇವನು ಒಬ್ಬನೇ ಹಲವಾರು ಬಾರಿ ಬಂದು ಹೋಗೋದು ಬಂದು ಹೋಗೋದು ಮಾಡ್ತಾ ಇದ್ದ ಅವನು. ಅದನ್ನ ನಾವು ಟ್ರ್ಯಾಕ್ ಮಾಡಿ ಅವನ್ನ ರೆಡ್ ಹ್ಯಾಂಡ್ ಆಗೇನೆ ಆ, ಹಿಡಿಯೋ ಒಂದು ವ್ಯವಸ್ಥೆಯನ್ನ ಮಾಡಿದ್ವಿ. ಆ, ಇಲ್ಲಿ ನಮ್ಮ ಆ, ಏನು ಮಾಲೂರು ಟೀಮ್ ಇದೆ, ಆ, ರಾಮಪ್ಪ ಮತ್ತೆ ಅಲ್ಲಿನ ಶಾಂತಮ್ಮ P S I, Ramesh Babu A S I, Renu Prasad A S I, ಆಮೇಲೆ ವೆಂಕಟೇಶ್ ಎ ಎಸ್ ಐ, ಆಮೇಲೆ ಎಚ್ ಸಿ ಮೂರ್ತಿ, ಚಲಪತಿ, ಕೋದಂಡಪಾಣಿ, ಆಮೇಲೆ ಪಿ ಸಿಗಳು ಮೋಹನ್, ಮುರಳಿ, ನಾಗರಾಜ್, ನಾಗಪ್ಪ, ವೆಂಕಟೇಶ್ ಮತ್ತೆ ಡಬ್ಲ್ಯೂ ಪಿ ಸಿ ಮುನಿರತ್ನಮ್ಮ. ಅದರ ಜೊತೆಗೆ ನಮ್ಮ ಮುರಳಿ ಮತ್ತೆ ಶ್ರೀನಾಥ್, ಯಾರು ನಮ್ಮ D P O technical team ಇದೆ, ಅವರು ಕೂಡ ಒಂದು ಎಕ್ಸಲೆಂಟ್ ಕೆಲಸವನ್ನ ಮಾಡಿದ್ದಾರೆ ಅಂತ ಆ, ನಿಮ್ಮೆಲ್ಲರಲ್ಲಿ ನಾನು ಆ, ಈ ಒಂದು ವಿಚಾರ ವಿಚಾರವನ್ನ ಹಂಚ್ಕೊಳ್ಳೋದಕ್ಕೆ ನನ್ನ ಖುಷಿಯಿಂದ ನಿಮ್ಮೆಲ್ಲ. ನಾವು ಆ, ನಮ್ಮ ಕೋಲಾರ ಗ್ರಾಮಾಂತರ ಠಾಣೆಯಲ್ಲಿ ಒಂದು ಐದು ಕೇಸಲ್ಲಿ ಬೇಕಾಗಿದ್ದಂತಹ ಆರೋಪಿಯನ್ನ ನಾವು, he was is an habitual offender. ಅವನು ನಮ್ಮ ಕೆ ಜಿ ಎಫ್ ತಾಲೂಕವನಾಗಿದ್ದು, ಅವನ ಹೆಸರು ಬಂದ್ಬಿಟ್ಟು ನಾಗರಾಜ್ ಅಂತ. ಅವರು ಈ ಕಂಟಿನ್ಯೂಸ್ ಆಗಿ ಟೆಂಪಲ್ಸ್, ಹೋಮ್, ಮನೆ ಎಲ್ಲವನ್ನು ಅವನು ಥೆಫ್ಟ್ ಮಾಡ್ಕೊಂಡು ಹೋಗಿದ್ದ. ಅದರಲ್ಲೂ ನಾವು ಸುಮಾರು ಒಂದೂವರೆ ಲಕ್ಷ ನಗದು ಬೆಲೆ ಬಾಳುವ ವಸ್ತುವನ್ನ ಆ, ಮತ್ತೆ ಆ, ಒಂದು ಎರಡು ಎಂಬತ್ತು ಮೌಲ್ಯದ ಆಟೋ, ಅವನು ಅವನ ಆಟೋ ಅಲ್ಲೇನೆ ಮೂವ್ಮೆಂಟ್ ಮಾಡ್ಕೊಂಡು ಈ ತರ ಥೆಫ್ಟ್ ಮಾಡ್ಕೊಂಡು ಬರ್ತಾ ಇದ್ದ ಅವನು. ಎಲ್ಲಿ ಆಟೋ ಹೊಡ್ಕೊಂಡು ಹೋಗೋದು, ಅಲ್ಲಿ ಆಟೋ ನಿಲ್ಸ್ಕೊಳೋದು, ಥೆಫ್ಟ್ ಮಾಡೋದು, ವಾಪಸ್ ಹೋಗೋದು. ಈ ಒಂದು ಎಮೋನ ಅವನು ಬಳಸ್ಕೊಂಡಿದ್ದ. ಅವನು ಕೂಡ ನಾವು ನಮ್ಮ ಕೋಲಾರ ಗ್ರಾಮಾಂತರ ಠಾಣೆಯಲ್ಲಿದ್ದಂತಹ ಆ, ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಆ, ಕಾಂತರಾಜು ಮತ್ತೆ ಆ, ಅವರು ಹೇಮಲತಾ ಮತ್ತೆ ಸಾದಿಕ್ ಪಾಷಾ, ರಾಘವೇಂದ್ರ, ಅಂಜಪ್ಪ, ರವಿಕುಮಾರ್, ಸತೀಶ್ ಕುಮಾರ್, ನವೀನ್ ಕುಮಾರ್, ಆರತಿ ಮತ್ತೆ ನಮ್ಮ ಮುರಳಿ ಮತ್ತೆ ಶ್ರೀನಾಥ್ ಅವರು ನಮ್ಮ ಟೆಕ್ನಿಕಲ್ ಟೀಮ್ ಅಲ್ಲಿ ಇದ್ದಂತಹವರು. ಅವರು ಅವರು ಆ, ಅದ್ಭುತವಾಗಿ ಕೆಲಸವನ್ನು ಮಾಡಿದ್ದಾರೆ. ಆ, ಅದರ ಜೊತೆಗೆ ನಮ್ಮ ಈ ಈ ಕೇಸ್ ನಿಮ್ಮೆಲ್ಲರಿಗೂ ಆಗಲೇ ಗೊತ್ತಿದೆ. ಆ, ಎರಡನೇ ಕೇಸ್ ಬಂದ್ಬಿಟ್ಟು ನಮ್ಮ ಗಲ್ಪೇಟೆ ಆ, ವೃತ್ತದವರು ಮಾಡಿರುವಂತ ಕಾರ್ಯಾಚರಣೆ. ಆ, ಗಲ್ಪೇಟೆ ಟೀಮ್ ಅವರು ಸುಮಾರು ಇಪ್ಪತ್ತು ಲಕ್ಷ ಆ, ಬೆಲೆ ಬಾಳುವಂತಹ ಇಪ್ಪತ್ತಾರು ಹ್ಮ್, ವಾಹನಗಳನ್ನ ಆ, ಪತ್ತೆ ಮಾಡಿದ್ದಾರೆ. ಇಬ್ರು ಆರೋಪಿಗಳು ಜುನೈದ್ ಮತ್ತೆ ಆ, ಬಾಬಾಜಾನ್ ಅಂತ. ಅವರಿಬ್ರು ಕೂಡ ಮೂಲತಃ ಕೋಲಾರವರೇ ಆಗಿದ್ದು, ಅವರು ಹೋಗೋದು, ಈ ಟೂ ವೀಲರ್ಸ್ ನ ಥೆಫ್ಟ್ ಮಾಡೋದು, ಇಲ್ಲಿ ತಗೊಂಡೋಗಿ ಬೇರೆ ಕಡೆ ಮಾಡೋದು, ಇದೇ ಒಂದು ಪ್ರವೃತ್ತಿಯನ್ನ ಅವರು ಬೆಳೆಸ್ಕೊಂಡಿದ್ರು. ಇಲ್ಲಿ ಹೊಸಕೋಟೆ, ಮಾಲೂರು, ಕೋಲಾರ, ನಮ್ಮ ಮುಳಬಾಗಿಲು, ಶ್ರೀನಿವಾಸಪುರ ಈ ತಾಲೂಕುಗಳಲ್ಲಿ ಅವರು ಆಪರೇಟ್ ಮಾಡ್ತಾ ಇದ್ರು. ಅವರು ಕೊಡೋದನ್ನು ಅಷ್ಟೇ, ಕೆಲವು ಎಲ್ಲವನ್ನು ನಾವು ರಿಕವರಿ ಮಾಡಿಕೊಂಡು ಇಪ್ಪತ್ತಾರು ಬೈಕ್ಸ್ ಅನ್ನ ನಾವು ರಿಕವರ್ಡ್ ಫ್ರಮ್. ಆಮೇಲೆ ಲೋಕೇಶ್, ಇವರು ಇನ್ಸ್ಪೆಕ್ಟರ್ ಲೋಕೇಶ್, ಈ ಒಂದು ಟೀಮ್ ಉನ್ನತವಾಗಿ ಒಂದು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಆ, ಆ ಈ ವಿಚಾರ ನಿಮ್ಮ ಆಲೆ ನಿಮ್ಮ ಗಮನಕ್ಕೆ ಬಂದಿದೆ. ಈ ಇದರ ಜೊತೆಗೆ ನಮ್ಮ ಮಾಲೂರು ಠಾಣಾ ವ್ಯಾಪ್ತಿಯಲ್ಲಿ.